ಎಂದಿನಂತೆ ಒಬ್ಬ ಸಾಧಕರು ಅನ್ಬೇಕು. ಸಾಧಕರು ಅನ್ನೋಕ್ಕೆ ನನಗೆ ಮನಸ್ಸಿಲ್ಲ, ಯಾಕಂದರೆ ಅವರು ಒಂದು 4-5 ತಿಂಗಳಿಂದ ಅಷ್ಟೇ ಪರಿಚಯ. ಹೀಗಾಗಿ ಅವರು ಆದರೆ ಅವರು ಒಬ್ಬ ಮಹಾನ್ ಗುರುಗಳು, ಒಂದು ಮಠದ ಪೀಠಾಧಿಪತಿಗಳು, ವಿಪ್ರ ಸಮಾಜದ ಒಂದು ಅಧ್ವರಿಗಳು. ಹೌದಾ? ನಾನು ಊರು ಮಠ ಯಾವುದು ಹೇಳೋದಿಲ್ಲ. ವೆಂಕಟೇಶ್ವರ ಗುಡಿ ಅದೊಂದು ದೊಡ್ಡ ಇದು ಜಾತ್ರೆ, ತುಂಬ ದೊಡ್ಡ ಜಾತ್ರೆ, ಸಾವಿರಾರು ಜನ ನಡ್ಕೊಳ್ತಕ್ಕಂಥ ಒಂದು ಮಠ ಅಂತಿರೋ ಅಥವಾ ಆಶ್ರಮ ಅಂತಿರೋ ಅಥವಾ ಗುಡಿ ಅಂತಿರೋ ಗೊತ್ತಿಲ್ಲ. ಅಂತ ಮಠದಿಂದ ಅಥವಾ ಗುಡಿಯಿಂದ 3 ಜನ ಬಂದರು. ನಮಗೆ 4-5 ತಿಂಗಳಿಂದ ಸಂಪರ್ಕದಲ್ಲಿದ್ದಂಥ ವ್ಯಕ್ತಿ ತನ್ನ ಹೆಂಡತಿ ಮತ್ತು ತಾಯಿಯೊಂದಿಗೆ ಬಂದರು. ಸಾವಿರಾರು ಜನ ಭಕ್ತರವರಿಗೆ ಅವರ ಶ್ರೀಮಠಕ್ಕೆ. ಅದು ವಿಪ್ರ ಸಮಾಜದ ಒಂದು ಮಠ, ಆ ಗುಡಿ ಇತ್ತು. ಆ ಗುಡಿಯೊಳಗೆ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಜಾತ್ರೆ ಮತ್ತು ಬೇರೆ ಬೇರೆ ಉತ್ಸವಗಳು, ಸಾವಿರಾರು ಜನ, ಸಾವಿರಾರು ಜನ, ಸಾವಿರಾರು ಜನ. ಅವರು ಅತ್ಯಂತ ಪೂಜ್ಯರಾಗಿದ್ದರು ತಮ್ಮ ಮಟ್ಟಿಗೆ. ಆದರೆ ಇಲ್ಲಿ ಬಂದು ಅವಲತ್ತುಕೊಂಡ್ರು. ಅವರಿಗೂ ಸಮಸ್ಯೆ. ಏನು ಸಮಸ್ಯೆಪ್ಪ ಅಂತಂದ್ರೆ, ಗುರುಗಳ ಯಾರ ಮುಂದೆ ಹೇಳ್ಕೋಬೇಕು? ಭಾಳ ಸಮಸ್ಯೆ ಆಗ್ಯದ. ನಮ್ಮ ಮನೆಗೆ ಯಾರಿಗೂ ಸುಖ ಇಲ್ಲ, ನೆಮ್ಮದಿ ಇಲ್ಲ. ಪರಸ್ಪರ ಆಕಿ ಮಾತಾಡೋ ನನಗೆ ಸಿಟ್ಟು, ನಾನು ಮಾತಾಡೋ ಆಕಿಗೆ ಸಿಟ್ಟು, ನಮ್ಮೊಬ್ಬರ ಬಗ್ಗೆ ನಮ್ಮವ್ಗೆ ಸಿಟ್ಟು, ನನ್ನ ಹೆಂಡತಿ ಮ್ಯಾಗ ಕಂಡ್ರೆ ಆಕಿಗೆ ಸಿಟ್ಟು, ಅತ್ತಿ ಕಂಡ್ರೆ ಸೊಸೆಗೆ ಸಿಟ್ಟು. ಏನು ಸುಮ್ಮನೆ ರೀ, ಎಲ್ಲ ಬಂದು ಬರ್ತಾರ, ಎಲ್ಲ ದೊಡ್ಡ ವೈಭೋಗದ, ಅದ್ರ ಒಳಗರ ಹಿಂಗದ. ಯಪ್ಪು ಅಂದೆ ನಾನು, ಎಲ್ಲಿ ಯಾರಿಗೂ ತಪ್ಪಿದ್ದಲ್ಲ ಈ ಕಷ್ಟ ಅಂತ. ಇದು ದೇವರಿಗೆ ತಪ್ಪಿಲ್ಲ ಅಂತ ದೇವರು ಕೂಡ ಎಷ್ಟೋ ಸಂಕಟದ ಸಿಕ್ಕೊಂಡಿದ್ದನ್ನು ಪುರಾಣದೊಳಗೆ ಪುಣ್ಯಕಥೆಯೊಳಗೆ ನೋಡ್ತೀವಿ. ನಿಮ್ಮದು ನಾವ್ಯಾರ್ರೀ, ನಾವ್ಯಾವ ತಪ್ಪಲು ಅಂತೂ ಅವ್ರು ಹೇಳ್ಕೊಂಡ್ರು. ನಾನು ಇದನ್ನು ಹೆಚ್ಚು ಬೆಳ್ಸೋಕೆ ಹೋಗೋದಿಲ್ಲ, ಮೂಲಕ್ಕೆ ಬರ್ತೀನಿ ನಾನು. ಅದಕ್ಕೆ ಅವರು ಸುಖ ಇಲ್ಲ, ಸಂತೋಷ ಇಲ್ಲ, ನೆಮ್ಮದಿ ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗು ಅಂತೆಲ್ಲ ಹೇಳಿದ್ರಲ್ಲ. ನನಗೊಂದು ತಲೆಯಾಗ ಯೋಚನೆ ಹೊಳೆತು. ಒಬ್ಬೊಬ್ರದ ಒಬ್ಬೊಬ್ರದ ಇಂಟರ್ವ್ಯೂ ಮಾಡಿಕೊಂಡೆ ನಾನು. ಇಬ್ಬರನ್ನ ಕಳಿತ ಅತ್ತೆ ಸೊಸೆ ಕಳಿಸಿ ಇವನ್ ತೊಗೊಂಡೆ, ಈ ಪುಣ್ಯಾತ್ಮಂದು. ಆ ನಂತರ ಇವನ್ ಕಳಿಸಿ ಹೆಂಡ್ತಿ ತೊಗೊಂಡೆ, ಹೆಂಡ್ತಿನ ಕಳಿಸಿ ಅತ್ತೆ ತೊಗೊಂಡೆ, ಅದು ತಾಯಿದು ತೊಗೊಂಡೆ. ಒಂಥರ ನನಗೆ ನಗಬೇಕು ಅಳಬೇಕು ಅನ್ನಿಸ್ತದೆ ಇವ್ರ ಸ್ಥಿತಿ ನೋಡಿ. ಏನಾಗಿತ್ತು ಅಂದರೆ, ಇವರಿಗೆ ಈಗ ಹೆಸರು ಹೇಳಿದ್ರೆ, ಹೆಸರು ತೊಗೊಂಡು ಹೇಳಿದ್ರೆ ಚಂದ ಇರ್ತದೆ ಕರೆ, ಆದ್ರೆ ಹೆಸರು ಹೆಂಗೆ ಹೇಳಿಕ್ಕೆ ಬರುತ್ತೆ ಹೇಳ್ರಿ? ಇವೆಲ್ಲ ಗೌಪ್ಯ. ಅವ್ರು ನಮಗೆ ಹೇಳಬೇಕಾದ್ರೆ ದಯವಿಟ್ಟು, ಯಾಕಂದ್ರೆ ನಾವೊಂದು ಸ್ಥಾನದಾಗಿದ್ದವರು, ದಯವಿಟ್ಟು ಇದನ್ನು ಯಾರ ಮುಂದೆ ಹೇಳಬ್ಯಾಡ್ರ ಅಂತ ಹೇಳ್ತಾರೆ ಅವರು. ಮತ್ತು ನಾ ಹೆಂಗೆ ಹೇಳಬೇಕು? ಸೊ ಅವ್ರಿಗೆ ಮದುವೆ ಆಗಿದ್ದಿಲ್ಲ ಮೊದಲು. ಆಯ್ತು, ತಾಯಿ ನನ್ನ ಮಗನ ಮದುವೆ ಆಗಬೇಕು, ಮದುವೆ ಆಗಬೇಕು ಅಂತ ಎಲ್ಲ ಕಡೆ ಕೇಳಿದ್ರು. ಇವರೆಲ್ಲ ಒಲ್ಲೆ ಅಂತಿದ್ರು. ಇವಾಗ ಒಪ್ಪಿಸ್ರಿ ಅಂತ ತಿಳ್ಕೊಂಡು ಬಂದು ಬಾಂಧವ್ರ ಜೊತೆ ಹೋಗಿ ಅವರು ಒತ್ತಾಯ ಮಾಡಿ ಮದುವೆ ಮಾಡಿಸಿದರು. ಆದರೆ ಅದ್ಭುತ ಅಂದರೆ ಒಬ್ಬ ಬಡ ಮನೆತನದ ಕನ್ಯೆ ಇದ್ದರೂ ಕೂಡ ಅವರ ಹೆಂಡತಿ ಅಪರೂಪದ ಸುಂದರಿ, ಸಿನಿಮಾ ನಟಿ, ಅಂಥದ್ದು ಭಾಳ ಬೆಳ್ಳಗ ತಳ್ಳಗ ಒಂದು ನಟಿ, ಸಿನಿಮಾ ನಟಿ ಅಷ್ಟು ಸೌಂದರ್ಯ ಅವರಲ್ಲಿತ್ತು. ಹೌದಾ? ಆನಂತರ ತಾಯಿನ ಕೇಳಿದೆ. ಆಯ್ತು, ಎಲ್ಲರನ್ನೂ ಇಂಟರ್ವ್ಯೂ ತೊಗೊಂಡೆ. ಇಂಟರ್ವ್ಯೂ ತೊಗೊಂಡ್ಮೇಲೆ ಗೊತ್ತಾಗಿದ್ದು ಏನಪ್ಪ ಅಂತಂದ್ರೆ, ಟೋಟಲಿ ಈಗ ಮೂರು ಜನರು ಇಂಟರ್ವ್ಯೂ ತೊಗೊಂಡ್ಮೇಲೆ ನಾ ಹೇಳಿದ್ದೇನಪ್ಪ, ಹೇಳ್ತಿರೋದು ಏನಪ್ಪ ಅಂದ್ರೆ, ಮದುವೆ ಆಗಿರಲಿಲ್ಲಲ್ಲ, ಮದುವೆ ಮಾಡ್ಕೊಳ್ಳೋಕೆ ಒಪ್ಪಲಿ ಅಂತ ತಿಳ್ಕೊಂಡು ಯಾರ ಕಡೆನೇ ಹೋಗಿ ಅವರವ್ವ ಇವನಿಗೆ ಸ್ವಲ್ಪ ತಾಂತ್ರಿಕ ಪ್ರಯೋಗ ಮಾಡಿದ್ಲು. ಹೌದಾ? ತಾಂತ್ರಿಕ ಪ್ರಯೋಗ, ನನ್ನ ಮಗ ಮದುವೆ ಆಗಲಿ ಅನ್ನೋದಕ್ಕೆ ಇದ್ರಾಗ ತಪ್ಪೇನಿತ್ತು ಹೇಳಿ. ಆದರೆ ಯಾರು ಒತ್ತನೇ ಇಲ್ಲಲ್ಲ, ಹತ್ತಾರು ವರ್ಷಗಳಿಂದ ಹೇಳ್ತಾನೆ ಇದ್ರು, ತಾಯಿ ಹೇಳ್ತಾ ಇದ್ರು, ಒಪ್ಪಿದ್ದಿಲ್ಲ. ಬಂಧು ಬಾಂಧವರು ಹೇಳಿದ್ರು ಒಪ್ಪಿದ್ದಿಲ್ಲ. ಮಗ ಮದುವೆ ಆಗಲೇಬೇಕು, ನಮ್ಮ ವಂಶ ಇದಾಗಬೇಕು, ಮನೆ ಇಬ್ಬರು ನಾವಿಬ್ಬರು ಇದ್ರೆ ಎಷ್ಟು ಚಂದದ, ಅದಕ್ಕೆ ಮದುವೆ ಆಗಬೇಕು, ನನ್ನ ಮನಸ್ಸು ಮತ್ತು ಇದಾಗ್ತದೆ, ಅದಕ್ಕೆ ನನ್ನ ಮಾತು ಕೇಳಬೇಕು ಮಗ ಅಂತ ತಿಳ್ಕೊಂಡು ಯಾರ ಕಡೆನ ಹೋಗಿ ಆಕೆ ಮಾಡ್ಸೊಂಬಂದ್ಲು. ಹೌದಾ? ಮುಂದೆ ಅಂತೂ ಏನೋ ಆಕೆ ಮಾಡ್ಸೊಂಬಂದಿದ್ದಕ್ಕೋ ಏನು ಯಾವ ಕಾರಣಕ್ಕೋ ಗೊತ್ತಿಲ್ಲ, ಮದುವೆ ಆಯಿತು. ಮದುವೆ ಆದ ಮೇಲೆ ಸುಂದರವಾದ ಹೆಂಡತಿ ಇದ್ದಿಲ್ಲಲ್ಲ. ಈಗ ಏನಿತ್ತಪ್ಪ ಅಂತಂದ್ರೆ, ಈಗ ಮೊದಲು ಮಠಕ್ಕೆ ಬರ್ತಕ್ಕಂಥ ಭಕ್ತರು ತಾಯಿನ ಮತ್ತು ಈ ಆಚಾರ್ಯರಿಗೆ, ಆಚಾರ್ಯ ಅಂತಿರು ಸ್ವಾಮಿ ಅಂತಿರು ನನಗೆ ಗೊತ್ತಿಲ್ಲ, ನನಗೇನು ಹೇಳ್ಬೇಕು ಗೊತ್ತಿಲ್ಲ, ಇವರಿಬ್ಬರನ್ನು ಕೂಡಿಸಿ ಸಾಷ್ಟಾಂಗ ಪ್ರಣಾಮಗಳು ಮಾಡ್ತಿದ್ರು, ಅವರಿಗೆ ಪಾದಪೂಜೆ ಮಾಡ್ತಿದ್ರು, ಆಕಿತ್ತು. ಈಗ ಮದುವೆ ಆದಮೇಲೆ ಹೆಂಗಿರ್ತ ಸೈಕಾಲಜಿ ನನಗೆ ಗೊತ್ತಿಲ್ಲ ರೀ, ನಾ ಹೇಳಿದ ತಪ್ಪಾಗ್ಬೋದು ಬಹುಶಃ. ಮದುವೆ ಆದಮೇಲೆ ಸಹಜವಾಗಿ ಗಂಡ ಹೆಂಡತಿ ನಿಲ್ದಾಗ ಹಾಗೆ ಹೆಂಡತಿಗೆ ನಮಸ್ಕಾರ ಮಾಡೋಕೆ ಶುರು ಮಾಡಿದರು. ಹೆಂಡತಿಗೆ ನಮಸ್ಕಾರ ಮಾಡೋಕೆ, ಭಕ್ತಿಯಿಂದ ನಮಸ್ಕಾರ ಮಾಡೋಕೆ ಶುರು ಮಾಡಿದರು. ಈಗ ತಾಯಿ ದೂರ ಬಿಟ್ಲು. ತಾಯಿಗೆ ನಮಸ್ಕಾರ ಮಾಡ್ತಿದ್ದಿಲ್ಲ ಯಾರು ಬಂದು. ತಾಯಿಗೆ ಒಳಗೆ ಹೊಟ್ಟೆಯಾಗ ಬೆಂಕಿ ಬಿತ್ತು. ಸಸಿ ಈಕಿನೇ ಮಾಡಿದ್ದು, ಬಟ್ ತಾಯಿ ಹೊಟ್ಟೆಯಾಗ ಬೆಂಕಿ ಬಿದ್ದಿತ್ತು. ಹಿಂಗೆ ನೋಡ್ತಾ ನಿಂತಿದ್ರು. ಯಾರೋ ಒಬ್ರು ಬಂದು, ಹಳಬರು ಬಂದು ಮಾಡ್ತಿದ್ರು. ಆಯಿತು. ಮುಂದೆ ಏನಾಯ್ತಪ್ಪ ಅಂತಂದ್ರೆ, ನನ್ನ ಮಗ ಸಣ್ಣ ಬ್ಯಾರೆ ಆಗತ್ತೇನ ಅವ್ನು ಕಂಟ್ರೋಲ್ ಇಟ್ಕೋಬೇಕು ಅಂತ ಮತ್ತೊಂದು ಮಾಡ್ಕೊಂಬಂದ್ಲಾಕಿ ತಾಯಿ. ಏನು ಕಿತ್ಬಿ ಯಂತ್ರ ಮಂತ್ರ ತಂತ್ರ ಒಂದಿಷ್ಟು ಒಂದಿಷ್ಟು ಕಲ್ತವ್ರು ಇರ್ತಾರೆ, ಅವ್ರ ಕಡೆ ಹೊಕ್ಕರ ನನ್ನ ಮಗ ನನ್ನ ಮಾತು ಕೇಳಬೇಕು, ಹೆಂಡತಿ ಮಾತು ಕೇಳಬಾರ್ದು, ಹೆಂಡತಿ ಹಿಡ್ತಾಗಿರ್ಬಾರ್ದು ಅಂತ ತಾಯಿ ಮಾಡ್ಸೊಂಬಂದ್ಲು. ಮೊದ್ಲು ಒಂದು ಮಾಡಿದ್ಲು, ಇನ್ನೂ ಅದ್ರ ಫಲ ಇತ್ತು. ಈಗ ಇನ್ನು ಮಗ ಬಿಟ್ಟು ಹೊಕ್ಕನೋ ಆತುರಕ್ಕೆ ಕಾತುರಕ್ಕೆ ಅನಂತರ ವೇದನೆಗೆ ಮತ್ತೆ ಮಾಡಿಸೋ ಮೊದಲು ಅವ್ರ ಕಡೆಯಿಂದ ಆಯ್ತು, 2 ಸಾರಿ ಮಾಡಿಸಿಲ್ಲ. ಈಗ ನಡುವೆಗೆ ಮತ್ತೊಂದು ಘಟನಾ ಶುರುವಾಗಿತ್ತಲ್ಲ, ಇವಾಗ ತಳಮಳ ಏನಪ್ಪ ಅಂತಂದ್ರೆ ಭಕ್ತರು ಬರೋರು ಹೆಚ್ಚು ಭಕ್ತಿಯಿಂದ ಹೆಂಡತಿಗೆ ನಮಸ್ಕಾರ ಮಾಡಿದ್ದು ಗೊತ್ತಾತ ಅವಾಗ. ಯೂಸಲಿ ಮಾಡ್ತಾರಲ್ಲ, ನಮಸ್ಕಾರ ಮಾಡಿದಾಗ ಸ್ವಲ್ಪ ಕಾಲು ಒತ್ತದಂಗೆ ಮಾಡ್ತಾರೆ, ಪಾದ ಒತ್ತಿ ಕಾಲು ಒತ್ತಿ ಇದನ್ನು ಮಾಡಿ ನಮಸ್ಕಾರ ಮಾಡ್ತಾರಲ್ಲ, ಹಂಗೆ ಅವ ಅವನ ಹೆಂಡತಿ ಕಾಲು ಒತ್ತಿ ಒತ್ತಿ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡೋದು ಯಾಕೋ ಅವಾಗ ಇರಿಟೇಟ್ ಆಕತ್ತಿತ್ತು. ಹೌದಾ? ಅದಕ್ಕೆ ಸಣ್ಣಗೆ ಹೆಂಡತಿಗೆ ಹೇಳಿದ, ನೀನು ಸ್ವಲ್ಪ ಇಲ್ಲಿ ಬಂದಾಗ ಹೆಚ್ಚು ಇದು ಮಾಡಕ್ಕೆ ಆಕೆ ಸಿಟ್ಟು ಬಂತು ಆಕೆಗೆ. ಯಾಕಂದ್ರೆ ನಮಸ್ಕಾರ ಮಾಡಿಸ್ಕೊಳ್ಳೋದು ಯಾರಿಗೆ ಬೇಕಾಗಿಲ್ಲ ರೀ, ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡ್ಕೊಂಡ್ರೆ ಎಷ್ಟು ಖುಷಿ ಅಲ್ಲ, ಅಹಂಕಾರ ಅಲ್ಲ, ಹಾ ಹಾ ಎಲ್ಲರೂ ಬಂದು ನನಗೆ ನಮಸ್ಕಾರ ಮಾಡ್ತಾರೆ ಅನ್ನೋದು. ಬಟ್ ಆಕೆ ಬ್ಯಾಡ ಅನ್ನೋ ಸಿಟ್ಟು ಬಂತು. ಹೌದಾ? ನಾ ಬರಾಕೆ ನಾ ಮತ್ತಿಟ್ಟು ಜಿದ್ದಿಗೆ ಬಂದು ಯಾರ ನಮಸ್ಕಾರ ಮಾಡಕ್ಕೆ ಬಂದು ಬಂದು ಮಗ್ಗಲ ಮನೆಯಲ್ಲಿ ಆಕಿ. ಹೌದಾ? ಅವ್ರು ಮತ್ತೆ ಹಾಗೆ ಒತ್ತಿ ಒತ್ತಿ ಅವ್ರ ಪಾದದ ಮೊಣಕಾಲು ಮಟ್ಟ ಒತ್ತವ್ರು, ಸೀರೆ ಮ್ಯಾಗನ ಒತ್ತಿ ಒತ್ತಿ ನಮಸ್ಕಾರ ಮಾಡೋದು. ಇವಾಗಿಲ್ಲ ಆಟ ನಮಸ್ಕಾರ ಮಾಡೋರು. ಇವಾಗ ಇರಿಟೇಟ್, ಭಯಂಕರ ಇರಿಟೇಟ್ ಆಗತ್ತು. ಅದಕ್ಕೆ ಇವ ಮತ್ತೊಂದು ಕಡೆ ಹೋದ, ನನ್ನ ಹೆಂಡತಿ ನಾನು ನಮಸ್ಕಾರ ಮಾಡೋ ಕಾಲಕ್ಕೆ ಕಾಲಕ್ಕೆ ಬಂದು ನಿಲ್ದಂಗೆ ಏನಾರು ಮಾಡ್ರಿ ಅಂತಿಕೊಂಡು ಅವ. <laughs> ಹೌದಾ? ಆ ನಂತರ ಈಗ ಸಹಜವಾಗಿ ಮನ್ಯಾಗ ಕಿರಿಕಿರಿ ನಡೀದಲ್ಲ, ಹೌದಾ? ಈಗ ನನ್ನ ಅತ್ತಿ ಏನೋ ಮಾಡಕ್ಕೆ ಹತ್ತಿರ ಮಸಲತ್ತು, ತನ್ನ ಗಂಡನ್ನ ಇದು ಮಾಡ್ಕೊಳಕ್ಕೆ ಹತ್ತಾಳ ಅಂತ ಈಕಿಗೆ ಡೌಟ್ ಶುರು ಆತು. ಈಕಿ ಮತ್ತೊಂದು ಕಡೆ ಹೋಗಿ ನಮ್ಮ ಅತ್ತಿ ನನಗೆ ಕಾಡ್ದಂಗೆ ರಕ್ಷಾ ಕೊಡ್ರಿ ಅಂದ್ಕೊಂಡು ಒಂದು ಮಾಡ್ಸಮ್ಮ ಇದ್ಲು. ಹೌದಾ? ಹಿಂಗೆ ಒಬ್ಬೊಬ್ರು ಯಾಡ್ಯಾಡು ಮೂರು ಮೂರು ಸರಿ ತಾಂತ್ರಿಕರ ಕಡೆ ಹೋಗಿ ಮಾಡ್ಸೋ ಬಂದಾರ. ಅದು ಆಗೈತೋ ಇಲ್ಲೋ ಏನು ಗೊತ್ತಿಲ್ಲ. ಅದರ ಫಲದಿಂದ ಒಬ್ರಿಗೊಬ್ಬರಲ್ಲಿ ನೆಗೆಟಿವಿಟಿ ತುಂಬಿಟ್ಟಿತ್ತು. ಅವ ಇವ್ರ ಮ್ಯಾಗ ಮಾಡ್ಸ್ಯಾನ, ಇವ ಯಾವ್ರ ಮ್ಯಾಗ ಮಾಡ್ಸ್ಯಾರ, ಅವ್ರು ಇವ್ನ ಮ್ಯಾಗ ಮಾಡ್ಸ್ಯಾರ, ಆಕಿ ಆಕಿನ ಮ್ಯಾಗ ಮಾಡ್ಸ್ಯಾಳ, ಆಕಿ ಆಕಿನ ಮ್ಯಾಗ ಮಾಡ್ಸ್ಯಾಳ. ಅಯ್ಯೋ ದೇವ್ರ, ಹಾಂ ಏನು ಹೇಳ್ಬೇಕು ಇದಕ್ಕೆ? ಇದಕ್ಕೆ ಮೂಢತನ ಅನ್ಬೇಕು, ಅವಿವೇಕ ಅನ್ಬೇಕು. ಹಾಂ, ತಮ್ಮನ್ನು ತಾವು ರಕ್ಷಿಸ್ಕೊಳ್ಳಿಕ್ಕೆ ಏನೆಲ್ಲ ಆಟೋಟೋಪ ಮಾಡಬೇಕಾಗತ್ತ. ಹಿಂಗೆಲ್ಲ ಆಗಿತ್ತು. ಇದು ಗೊತ್ತಾದ ಮೇಲೆ ಮತ್ತೊಂದು ಕ್ಲಾಸ್ ತೊಗೊಂಡೆ 3 ಮಂದಿಗೆ. ಇದೆಲ್ಲ ಎಡವಟ್ಟಾಗ್ಯದ. ಒಬ್ಬೊಬ್ಬರು ಕರೆಸಿ ಹೇಳಿದೆ, ಇದು ತಪ್ಪು ಅಂತ ಹೇಳಿದೆ. ಆಕೆಗೂ ಕರೆಸಿ ಮತ್ತೆ ತಪ್ಪು ಅಂತ ಹೇಳಿದೆ, ಇವಂಗ ತಪ್ಪು ಅಂತ ಹೇಳಿದೆ. ಹೌದಾ? ಇದೆಲ್ಲ ಕಾರಣ ನಿಮ್ಮ ಮನೆಯೊಳಗೆ ನಿಮ್ಮ ಮನಸ್ಸಿನೊಳಗೆ ನೆಗೆಟಿವಿಟಿ ಭಾಳ ತುಂಬೈತಿ. ಪ್ರತಿಯೊಬ್ಬರ ಬಗ್ಗೆ ಪ್ರತಿಯೊಬ್ಬರಿಗೆ ರೇಜಿಗೆ ತುಂಬಿದೆ. ಹೌದಾ? ಅದು ನೆಗೆಟಿವಿಟಿಯನ್ನು ನಿರ್ಮಾಣ ಮಾಡಿಕೊಂಡ್ರು ನೀವೇ. ಆನಂತರ ಹೊರಗಿನವ್ರು ಬರೋ ಮನಸ್ಸುಗಳು ಹೆಂಗದವಲ್ಲ, ಅವ್ರದ್ದು ಬೇರೆ ಅದಾವ ನೋಡ್ರಿ. ಹೆಂಡತಿಗೆ ಬಂದು ಮುಟ್ಟಿ ಮುಟ್ಟಿ ಒತ್ತಿ ಒತ್ತಿ ನಮಸ್ಕಾರ ಮಾಡ್ತಾರಪ್ಪ ಅಂದ್ರೆ ಅವ್ರ ಮನಸ್ಸಿನಾಗರ ಏನಿರ್ಬೇಕು? ಭಕ್ತಿ ಅದು ಕೂಡ ಬೇರೆ ಭಾವ ಇತ್ತೇನು? ಅದು ಅವಂಗೆ ಅನಿಸೈತಿ ಅದು. ಮತ್ತು ಸಹಜವೂ ಕೂಡ, ಸಹಜವೂ ಕೂಡ ಅಲ್ಲ. ಸುಂದರವಾದ ಹೆಣ್ಮಗಳು, ಭಾಳ ಚಂದ, ಹೌದಾ? ನತ್ತು ಹಾಕ್ಕೊಂಡು ಒಂದು ಥರ ಕಚ್ಚಿ ಸೀರೆ ಉಟ್ಕೊಂಡು ಬಂದು ನಿಂತ್ರಪ್ಪ ಅಂದ್ರೆ ಸಾಕ್ಷಾತ್ ಶ್ರೀದೇವಿ ಮಹಾಲಕ್ಷ್ಮಿ ದೇವಿ ಟೈಪ್ ಅದರ ಕರೆ. ಆದ್ರೆ ದೇವಿನ ಹೆಣ್ಣು ರೂಪದೊಳಗೆ ಎಲ್ಲರೂ ಪೂಜೆ ಮಾಡ್ತಾರೆ ಕರೆ, ಇದು ಹೆಣ್ಣ. ಆದ್ರೆ ಕಾಮ ಭಾವನೆಯಿಂದ, ಒಳಗಿನ ಬೇರೆ ಅಸಹ್ಯ ಭಾವನೆಯಿಂದ ವರ್ತಿಸ್ತೀವಲ್ಲ, ಇದಕ್ಕೇನು ಹೇಳಬೇಕು? ಮನುಷ್ಯನ ಜನ್ಮಕ್ಕಿಷ್ಟು ಬೆಂಕಿ ಹಾಕ್ಬೇಕನ್ಸುತ್ತೆ. ಸುಧಾರಿಸೋದೇ ಇಲ್ಲ ಮನಸ್ಸು, ಮನುಷ್ಯ ಸುಧಾರಿಸೋದಿಲ್ಲ, ಏನಾದರೂ ಸುಧಾರಿಸೋದಿಲ್ಲ. ಅದಕ್ಕೆ ನನಗೆ ಸತ್ಯ ಗೊತ್ತಾಗ್ಬಿಟ್ಟದ. ಈ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಲೋಭದಿಂದ ಮನುಷ್ಯ ಬಿಡುಗಡೆ ಆಗಲಿಕ್ಕೆ ಶಕ್ಯವೇ ಇಲ್ಲ. ಅದು ನಮ್ಮೊಳಗೆ ಒಂದು ಇನ್ಬಿಲ್ಟ್ ಸಾಫ್ಟ್ವೇರ್, ಅದು ಇನ್ಬಿಲ್ಟ್ ಸಾಫ್ಟ್ವೇರ್. ಮತ್ತು ಹೆಂಗೆ ಅವಾಯ್ಡ್ ಮಾಡ್ತೀರಿ? ಇರೋದೇ, ಹೌದಾ? ಬಟ್ how to use ಅನ್ನೋದು ನಮ್ಗೆ ಗೊತ್ತಾಗಲಿಲ್ಲ, ವೇರ್ ಟು ಯೂಸ್ ಅನ್ನೋದು ಗೊತ್ತಾಗಲಿಲ್ಲ, how much to use ಅನ್ನೋದು ಗೊತ್ತಾಗಲಿಲ್ಲ, ಎಷ್ಟು ಬಳಸಬೇಕು ಆ ಕಾಮ ಕ್ರೋಧಗಳನ್ನು ಅನ್ನೋದು ಗೊತ್ತಾಗಲಿಲ್ಲ. ಕಾಮ ಕ್ರೋಧ ಮದ ಮತ್ಸರಗಳ ಮಧ್ಯೆ ಸಿಕ್ಕೊಂಡು ಒದ್ದಾಡ್ತಕ್ಕಂಥವ್ರು ಇವರು. ಅದೇ ಈ ನಾ ಹೇಳಿದ್ನಲ್ಲ, ಬಿಚ್ಚಿ ಬಿಚ್ಚಿ ಹೇಳಬೇಕಾಗಿಲ್ಲ. ಇದಕ್ಕೆ ಸಿಕ್ಕ ಇವರು ಮಾಟ ಮಂತ್ರ ತಂತ್ರಗಳಿಗೆ ಹೊಂಟಿದ್ರು. ಅದರ ಫಲ ಮನ್ಯಾಗ ನೆಗೆಟಿವಿಟಿ, ಅದರ ಫಲ ಮನ್ಯಾಗ ಅಸಂತೋಷ, ಅದರ ಫಲ ಮನ್ಯಾಗ ಅಶಾಂತಿ. ಎಲ್ಲ ಹೊಳಗೆ ಗರ್ಜಸ್ಸದ. ಭಕ್ತರು ಬರ್ತಾರ, ಉದ್ದಕ್ಕೆ ನಮಸ್ಕಾರ ಮಾಡ್ತಾರ, ಬಾಳೆಹಣ್ಣು ಇಡ್ತಾರ, ಸೇಬು ಹಣ್ಣು ಇಡ್ತಾರ, ದಕ್ಷಿಣ ಇಡ್ತಾರ, ಯಾವುದಕ್ಕೂ ಕಮ್ಮಿ ಇಲ್ಲ, ಯಾವುದಕ್ಕೂ ಕಮ್ಮಿ ಇಲ್ಲದಂಥ ಬದುಕು. ಆದ್ರೆ ಅನುಭವಿಸಲಿಕ್ಕೆ ಬರಲಂಥದ್ದಲ್ಲ. ಏನು ಹೇಳ್ತೀರಾ ಇದಕ್ಕೆ? ಸೊ ನೋಡಿ, ನಾನು ಹೇಳಿದ್ದು ನಿಮಗೂ ಅಪ್ಲೈ ಆಗಬಹುದು ಖಂಡಿತ. ಕಾರಣ ಇದು ನಿಮಗೂ ಅಪ್ಲೈ ಆದಾಗ ನೀವೇನು ಮಾಡ್ತೀರಿ ನೋಡ್ಕೊಳ್ಳಿ ಇಷ್ಟೇ. ಸಾಕಷ್ಟು ವಿಷಯಗಳಿವೆ, ಸಾಕಷ್ಟು ವಿಷಯಗಳಿವೆ. ಮತ್ತೆ ಮುಂದೆ ನೋಡೋಣ. ಶ್ರೀ ಗುರುದೇವ್.